ತನ್ನ ಗುರುವಿಗಾಗಿ ರಾಜಕೀಯ ಎಂತಹ ಪ್ರಬಲಶಾಲಿಯಾಗಿದ್ರೂ ಕೂಡ ಆತನನ್ನು ಎದುರು ಹಾಕೊಂಡು ನಿಲ್ಲುವಂತಹ ಕೆಲಸ ಮಾಡೋದು ಸತೀಶ್ ಜಾರಕಿಹೊಳಿ. ಹಾಗಾದ್ರೆ ಈ ಸತೀಶ್ ಜಾರಕಿಹೊಳಿಯ ಗುರು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರನ್ನ ಹೇಗಾದ್ರೂ ಮಾಡಿ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯಿಂದ ಇಳಿದೇ ಇರುವ ಹಾಗೆ ನೋಡಿಕೊಳ್ಳೋಕೆ ಮತ್ತಷ್ಟು ಪ್ರಬಲ ಶಕ್ತಿಯನ್ನ ಹೊಂದ್ಕೊಂಡು ನಿಂತಿರುವಂತದ್ದು ಸತೀಶ್ ಜಾರಕಿಹೊಳಿ. ನಿಮಗೆಲ್ರಿಗೂ ಗೊತ್ತಿರಬೇಕು, ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯನವರ ಗುರು ಶಿಷ್ಯ ಒಂದು ಬಾಂಧವ್ಯ ಇದೆ. ಈ ಬಾಂಧವ್ಯದಿಂದ ಗುರುವಿನ ನೆರವಿಗೆ ನಿಂತಿರುವಂತದ್ದು ಸತೀಶ್ ಜಾರಕಿಹೊಳಿ. ಹಾಗಾದ್ರೆ ಯಾವ ತರಹದ ನೆರವನ್ನ ನೀಡ್ತಾ ಇದ್ದಾರೆ ಗುರುವಿಗೆ ಅಂದ್ರೆ ಸಿದ್ದರಾಮಯ್ಯನವರಿಗೆ ಸತೀಶ್ ಜಾರಕಿಹೊಳಿ ಅವರು ಯಾವ ತರಹದ ನೆರವನ್ನ ನೀಡ್ತಾ ಇದ್ದಾರೆ? ಈಗ ಸದ್ಯಕ್ಕೆ ಸಿದ್ದರಾಮಯ್ಯನವ್ರದ್ದು ಒಂದು ಬಣ ಇದೆ, ಈ ಕಡೆ ಡಿಕೆ ಶಿವಕುಮಾರ್ ಅವ್ರದ್ದು ಒಂದು ಬಣ ಇದೆ. ಡಿಕೆ ಶಿವಕುಮಾರ್ ಅವರ ಬಣವನ್ನ ರಕ್ಷಣೆ ಮಾಡಲಿಕ್ಕೆ ಕೆಲವೊಂದಿಷ್ಟು ಜನ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಬಣವನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಂತ್ಕೊಂಡಿರೋದು ಸತೀಶ್ ಜಾರಕಿಹೊಳಿ. ಯಾವ ರೀತಿಯಾಗಿ ಬಣವನ್ನ ಅವರು ಕೈಯಲ್ಲಿ ಹಿಡ್ಕೊಳ್ತಾ ಇದ್ದಾರೆ ಅಂದ್ರೆ, ಯಾವುದೇ ರೀತಿಯ ಸಂದರ್ಭದಲ್ಲೂ ಡಿಕೆ ಶಿವಕುಮಾರ್ ಅವರ ಬಣಕ್ಕೆ ಈ ಸಿದ್ದರಾಮಯ್ಯನವರ ಬೆಂಬಲಿಗೆ ಇರುವಂತಹ ಶಾಸಕರ ಸಂಖ್ಯೆ ಕಳಚಬಾರದು. ಅಂದ್ರೆ ಈಗ ಸದ್ಯಕ್ಕೆ ಡಿಕೆ ಶಿವಕುಮಾರ್ ಅವರ ಗುರಿ ಏನು? ಶಾಸಕರ ಬೆಂಬಲವನ್ನ ಹೆಚ್ಚಿಸಿಕೊಳ್ಳುವುದು. ಆ ಶಾಸಕರ ಬೆಂಬಲವನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿಯೇ ಡಿಕೆ ಶಿವಕುಮಾರ್ ಮೌನವಾಗಿ ಬೇಸರದ ಒಂದು ರೂಢಿಯಲ್ಲಿದ್ದಾರೆ. ಹೇಗಾದ್ರೂ ಮಾಡಿ ಇನ್ನು ಶಾಸಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಬೆಂಬಲಿಗರನ್ನಾಗಿ. ಆದ್ರೆ ಆ ಶಾಸಕರ ಸಂಖ್ಯೆ ಕಳಿಚಿ ಬೀಳದಂತೆ ಸಿದ್ದರಾಮಯ್ಯನವರ ಶಾಸಕರ ಸಂಖ್ಯೆ ಏನು ಬೆಂಬಲ ಇದೆ, ಇದು ಡಿವೈಡ್ ಆಗದಂತೆ ನೋಡ್ಕೊಳ್ಳೋದಕ್ಕೆ ಸತೀಶ್ ಜಾರಕಿಹೊಳಿ ಎಂಟ್ರಿ ಆಗಿರುವಂಥದ್ದು. ಎಲ್ಲ ಶಾಸಕರ ಜೊತೆಗೆ ಮಾತುಕತೆಯನ್ನ ಮಾಡ್ತಾ ಇರುವಂತದ್ದು ಸತೀಶ್ ಜಾರಕಿಹೊಳಿ. ಎಷ್ಟು ಜನ ಈ ರಮೇಶ್ ಜಾರಕಿಹೊಳಿ ಬೆಂಬಲಿಗರಿದಾರಲ್ಲ ಬಿಜೆಪಿಯಲ್ಲಿ, ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಬೆಂಬಲಿಗರಿದಾರಲ್ಲ ಬಿಜೆಪಿಯಲ್ಲಿ, ಇವರು ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಸತೀಶ್ ಜಾರಕಿಹೊಳಿ ಕೂಡ ಸಾಥ್ ಕೊಡೋದು. ಅರ್ಥ ಆಯ್ತಾ? ಸೊ ಹಂಗಾಗಿ ಅಲ್ಲಿ ಇರ್ತಕ್ಕಂತಹ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಎಷ್ಟು ಶಾಸಕರು ರಮೇಶ್ ಜಾರಕಿಹೊಳಿಗೆ ಬೇಕಾಗಿದಾರಲ್ಲ, ಅವರು ಸಹ ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಲ್ಲೋದು. ಇಲ್ಲಿ ಪಾಯಿಂಟ್ ಇದೆ, ಅರ್ಥ ಆಯ್ತಾ? ಸೊ ಹಿಂಗಾಗಿ ಸತೀಶ್ ಜಾರಕಿಹೊಳಿಯವರ ಬೆಂಬಲ ಈ ಕಡೆ ಗುರುವಾದಂತಹ ಸಿದ್ದರಾಮಯ್ಯನವರಿಗಿರುವುದರಿಂದ ಇದು 100ರ ಗಡಿ ದಾಟಿ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಬೆಂಬಲ ಸಿಗ್ತಾ ಇದೆ. 125ರಿಂದ 130 ಅಂದ್ರೆ ಮಿನಿಮಮ್ 120 MLAಗಳ ಸಾಥ್ ಸಿದ್ದರಾಮಯ್ಯನವರಿಗಿದೆ.
ಇನ್ನು ಉಳಿದಂಥದ್ದೇನಿದೆ ಅದು ಡಿಕೆ ಶಿವಕುಮಾರ್ ಅವರಿಗಿದೆ. ಡಿಕೆ ಶಿವಕುಮಾರ್ ಅವರ ಪಕ್ಷ ಬೀಳಿಸಬೇಕು, ಅಧಿಕಾರ ಕಾಂಗ್ರೆಸ್ ಸರ್ಕಾರವನ್ನ ಕೆಡವಬೇಕು ಅಂದ್ರೆ ಮಿನಿಮಮ್ 50 MLAಗಳ ಒಂದು ಬೆಂಬಲ ಬೇಕು. ಆದ್ರೆ ಆ ಬೆಂಬಲ ಈಗ ಸದ್ಯಕ್ಕೆ ಡಿಕೆ ಶಿವಕುಮಾರ್ ಅವರಿಗಿಲ್ಲ. ಅದನ್ನ ಇಲ್ಲದಂತೆ ಮಾಡೋದಕ್ಕೆ ಹೊರಟಿರೋದು ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ. ಇವರ ಗುರಿಯೇ ಅದು. 50 ಬೆಂಬಲವನ್ನ ಕಟ್ಕೊಂಡು ಬೇರೆ ಪಕ್ಷಕ್ಕೆ ಹಾರಿ ಕಾಂಗ್ರೆಸ್ ಸರ್ಕಾರ ಉರುಳಿಸೋಕೆ ನೋಡ್ತಿದ್ದಾರಲ್ಲ, ಸೊ ಅದು ಆಗಬಾರ್ದು ಅಂತಾನೆ ಏನಪ್ಪಾ ಅಂದ್ರೆ ಈಗ ಸತೀಶ್ ಜಾರಕಿಹೊಳಿ ಇವರಿಬ್ಬರ ಮಧ್ಯೆ ಎಂಟ್ರಿ ಕೊಟ್ಟಿರುವಂತದ್ದು. ನಿಮ್ಗೆಲ್ರಿಗೂ ಗೊತ್ತಿರಬೇಕು, 2028ರಲ್ಲೂ ಸಹ ನಾನೇ ಅಂತ ಹೇಳಿ ಏನ್ ಸಿದ್ದರಾಮಯ್ಯ ಒಂದು ವಾಕ್ಯವನ್ನು ನೀಡ್ತಾರೆ ನಾಯಕತ್ವದ ಬಗ್ಗೆ. ಯಾಕೆ ನಾಯಕತ್ವದ ಬಗ್ಗೆ ನೀಡ್ತಾ ಇದ್ದಾರೆ ಅಂದ್ರೆ, ಈ ಕಡೆ ಶಿಷ್ಯ ಇದಾನಲ್ಲ ಸತೀಶ್ ಜಾರಕಿಹೊಳಿ, ಈ ಶಿಷ್ಯನಿಗಾಗಿ ಆ ಒಂದು ಗುರು ಸಿದ್ದರಾಮಯ್ಯನವರು ಸ್ಕೆಚ್ ಹಾಕಿಟ್ಟಿದ್ದಾರೆ. ನನ್ನ ನಂತರದ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗಬೇಕು. ಇಲ್ಲಿದೆ ನೋಡಿ ಮೇನ್ ಪಾಯಿಂಟ್. ಹಾಗಾಗಿ ಗುರುವನ್ನ ಎಡಬಿಡದೆ ಕಾಯ್ತಾ ಇರೋದು ಸತೀಶ್ ಜಾರಕಿಹೊಳಿ ಶಿಷ್ಯ. ಅರ್ಥ ಆಯ್ತಾ ಇವರಿಬ್ಬರ ಗುರು ಶಿಷ್ಯ ಬಾಂಧವ್ಯ ಹೇಗಿದೆ ಅನ್ನೋದು? ಯಾಕೆ ಹೇಳಿ? ಇವರಿಬ್ಬರ ಗುರು ಶಿಷ್ಯ ಬಾಂಧವ್ಯದ ಹಿಂದಿರುವ ಕಾರಣ, ಅಸಲಿ ಕಾರಣ ಇದು. ಏನ್ ಹೇಳಿ? 2028ರ ನಂತರವೂ ಸಹ ಮುಖ್ಯಮಂತ್ರಿಯ ಸ್ಥಾನವನ್ನ ಬಿಟ್ಟುಕೊಡೋದಿಲ್ಲ. ಯಾಕೆ? ನಂತರದಲ್ಲಿ ಅದು ಹೋದರೆ ಸತೀಶ್ ಜಾರಕಿಹೊಳಿಗೆ ಹೋಗಬೇಕು ಅಂತೇಳಿ. ಆದ್ರೆ ಅದು ಸ್ವಲ್ಪ ಕಡಿಮೆ ಆಗತ್ತೆ. ಯಾಕೆ ಇದು ಸತ್ಯ ಆಗತ್ತಾ? ಹಾಗಾದ್ರೆ ಸತೀಶ್ ಜಾರಕಿಹೊಳಿಗೆ ಹೋಗುತ್ತಾ? ಇಲ್ಲಿ ಕಾಯ್ತಾ ಇರೋದೇ ಇಷ್ಟೇ. ಕೆಲವು MLAಗಳನ್ನ ಕರ್ಕೊಂಡು DK Shivakumar ಬಿಜೆಪಿಗೆ ಜಂಪ್ ಆದ್ರೆ ಅಲ್ಲಿ ನೆಕ್ಸ್ಟ್ ಕಾಂಗ್ರೆಸ್ನಲ್ಲಿ ಮುಖ್ಯಸ್ಥ ಲೀಡರ್ ಆಗಿ ಸಿದ್ದರಾಮಯ್ಯನವರ ನಂತರ ಜೈಕಾರ ಮುಡುಗಿಸಿಕೊಳ್ಳುವಂತಹ man of the leader Satish Jarkiholi ಆಗಬೇಕು ಅಂತ ಇದು ಸಿದ್ದರಾಮಯ್ಯನವರ ಕಾಯುವಿಕೆ. ಹಾಗಾದ್ರೆ ಸತೀಶ್ ಜಾರಕಿಹೊಳಿ ನಂತರದ ಲೀಡರ್, ಈ DK Shivakumar ಕಾಂಗ್ರೆಸ್ನಲ್ಲಿ ಇರೋವರೆಗೂ ಸತೀಶ್ ಜಾರಕಿಹೊಳಿಗೆ ರಾಜಕೀಯ ಭವಿಷ್ಯ ಇಲ್ಲ. ಭವಿಷ್ಯ ಅಂದ್ರೆ ಏನು? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಆಗಬಹುದು, ಆದರೆ ರಾಜಕೀಯದ, ರಾಜಕಾರಣದ, ರಾಜ್ಯದ ಮುಖ್ಯಸ್ಥ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಗಾದ್ರೂ ಮಾಡಿ DK Shivakumar ಅವರನ್ನ ಹೊರಗೆ ಹಾಕಬೇಕು. ಹೊರಗೆ ಹಾಕಬೇಕು, ಆದ್ರೆ ಹೆಂಗ ಹಾಕಬೇಕು? ಸರ್ಕಾರ ಕೆಡುವದಂತೆ ಹೊರಗೆ ಹಾಕಬೇಕು. ಒಂದು 10, 15, 20 ಶಾಸಕರನ್ನ ಮಾತ್ರ ಕರೆದೊಯ್ಯುವಂತ ಕೆಲಸ ಆತನಿಗಾಗಬೇಕು. ಜಾಸ್ತಿ ಆಗಬಾರದು. 50ರ ಮಟ್ಟಕ್ಕೆ ಹೋದರೆ ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು ಗುರು ಶಿಷ್ಯ ಎಲ್ಲರಿಗೂ ಕೂಡ ಕಷ್ಟ, ಕಟ್ಟಿಟ್ಟ ಬುತ್ತಿ.
ಹಾಗಾಗಿ ಈ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಹೇಗಾದ್ರೂ ಮಾಡಿ ಸತೀಶ್ ಜಾರಕಿಹೊಳಿ ನನ್ನ ಈ ಒಂದು ಗುರುವಿನ ಶಾಸಕರು ಎಷ್ಟು ಜನ ಇದ್ದಾರೆ ಅಷ್ಟು ಜನರನ್ನ ಮನವೊಲಿಸಿ ಈ ಕಡೆ ಒಂದು ಗುಪ್ತಾಂಗವಾಗಿ, ಗುಪ್ತಾಂಗವಾಗಿ ಅಂದ್ರೆ ಗುಪ್ತವಾಗಿ ತಮ್ಮ ಸಭೆಗಳನ್ನ ನೆರವೇರಿಸಿಕೊಂಡು ಎಲ್ಲಿಯೂ ಸಹ ಹೋಗದಂತೆ ಅವರನ್ನ ಮುಷ್ಟಿಯಲ್ಲಿ ಇಟ್ಟುಕೊಳ್ಳುವುದು. ಇದೇ ಸತೀಶ್ ಜಾರಕಿಹೊಳಿಯವರ ನಿಷ್ಕೃಷ್ಯ ಕೆಲಸ. ಇದನ್ನಿಷ್ಟು ಮಾಡಿದರೆ ಸತೀಶ್ ಜಾರಕಿಹೊಳಿಗೆ ಕಾಂಗ್ರೆಸ್ನಲ್ಲಿ ಭವಿಷ್ಯ ಇದೆ, ರಾಜಕೀಯ ಭವಿಷ್ಯ. ಆದರೆ ಡಿಕೆ ಶಿವಕುಮಾರ್ ಮಾತ್ರ ಈ ಸಂದರ್ಭಗಳಲ್ಲಿ ಮೌನವಾಗಿ ಬೇಸರದ ಭರಾಟೆಯನ್ನೇ ತುಂಬಿಕೊಂಡು ಶಾಂತವಾಗಿರುವುದು ಕೆಲವು ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಕೆರಳಬೇಕಾಗಿತ್ತು, ಗೊತ್ತಾಯ್ತು, ಹೈಕಮಾಂಡ್ ಅಲ್ಲೂ ಗೊತ್ತಾಯ್ತು, ಸಿದ್ದರಾಮಯ್ಯನವರು ಹೇಳಿದ್ರು ನಿನಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗೋದಿಲ್ಲ, ಅದ್ರ ಜೊತೆಗೆ ಈಗಲ್ಲ 2028ರಲ್ಲೂ ನಾಯಕತ್ವ ನಂದೇ ಇರುತ್ತೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆಗ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ ಮೇಲೂ ಸಹ ಡಿಕೆ ಶಿವಕುಮಾರ್ ಶಾಂತವಾಗಿರೋದು ಅಂದ್ರೆ ಒಂದು ಕಾರಣ ಅನುಮಾನಕ್ಕೆ ಈಡು ಮಾಡ್ತಾ, ಏನ್ ಅನುಮಾನ ಈಡು ಮಾಡ್ತಾ ಇದೆ? ಡಿಕೆ ಶಿವಕುಮಾರ್ ಕೂಡ ಆಲೋಚನೆ ಯೋಚನೆಗಳನ್ನ ಮಾಡ್ತಕ್ಕಂತಹ ನಾಯಕ, ಅದರಲ್ಲೂ ಒಂದಿಷ್ಟು ಶಕ್ತಿ ಪ್ರಬಲವನ್ನು ಹೊಂದಿದಂತ ನಾಯಕ. ಕೇವಲ ತನ್ನ ಪ್ರಭಾವದಿಂದ ಶಕ್ತಿಯನ್ನು ಹೊಂದಿದಂಥವರಲ್ಲ ಡಿಕೆ ಶಿವಕುಮಾರ್, ಹಣದಿಂದಲೂ ಪ್ರಬಲಶಾಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲೇ ಎಲ್ಲಾ ರಾಜಕೀಯ ನಾಯಕರಿಗಿಂತಲೂ ಹಣದಲ್ಲಿ ಪ್ರಬಲಶಾಲಿ, ಕೋಟಿ ಕೋಟಿ ಸಾವಿರ ಕೋಟಿಗಳ ಒಡೆಯ ಡಿಕೆ ಶಿವಕುಮಾರ್. ಯಾವಾಗ ಯಾವ ಶಾಸಕನನ್ನು ಬೇಕಾದರೂ ಹಣದಿಂದಲೇ ತಿರುಗಿಸ್ಕೊಳ್ಬಹುದು. ಆ ಕೆಪಾಸಿಟಿ, ಆ ಒಂದು ಶಕ್ತಿ ಡಿಕೆ ಶಿವಕುಮಾರ್ಗಿದೆ. ಅದರಿಂದ ಕಾಯ್ಕೊಳ್ಬೇಕು, ಅದರಿಂದ ಶಾಸಕರನ್ನ ಉಳಿಸ್ಕೊಳ್ಬೇಕು. ಆ ಚಾಲೆಂಜ್ ಸತೀಶ್ ಜಾರಕಿಹೊಳಿಗಿದೆ. ಸುಮ್ಮನೆ ಅಲ್ಲ, ಅಂದುಕೊಂಡಂತೆ ಅಲ್ಲ, ಹಣದಿಂದ ಹಣಕ್ಕಾಗಿ ಹೋಗುವ ಶಾಸಕರನ್ನೂ ಸಹ ಇಲ್ಲಿ ಉಳಿಸ್ಕೊಳ್ಬೇಕು. ಇದು ಸತೀಶ್ ಜಾರಕಿಹೊಳಿಗೆ ಚಾಲೆಂಜ್ ಆಗಿ ನಿಂತಿರುವಂಥದ್ದು. ಯಾಕೆ ಇದು ಅವರಿಬ್ಬರ ಮಧ್ಯೆ ಇರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿಗೆ ಹಾಕಿದ್ದು? ನೆಕ್ಸ್ಟ್ ಬೇಕಾಗಿರೋದು ಅಧಿಕಾರ. ಗುರುವಿನಿಂದ ಶಿಷ್ಯನಿಗೆ ಸ್ವಾರಸ್ಯ ಪಟ್ಟಾಭಿಷೇಕ ಆಗಬೇಕು ಅಂದ್ರೆ ಇದೆಲ್ಲ ಮಾಡಲೇಬೇಕು. ಈಗ ಇದು ಸತೀಶ್ ಜಾರಕಿಹೊಳಿಗೆ ದೊಡ್ಡ ಚಾಲೆಂಜ್. ಡಿಕೆ ಶಿವಕುಮಾರ್ ಮೌನವಾಗಿರೋದೊಂದು ದೊಡ್ಡ ಚಾಲೆಂಜ್. ಡಿಕೆ ಶಿವಕುಮಾರ್ ಮೌನವಾಗಿದ್ದು ಏನ್ ಮಾಡ್ಬೋದು? ಈಗ ಹುಲಿ ಬೇಟೆ ಆಡ್ಬೇಕಾದ್ರೆ ಏನ್ ಮಾಡುತ್ತೆ? ಹಿಂದಿಡುತ್ತೆ ಹೆಜ್ಜೆ, ಎರಡು ಹೆಜ್ಜೆ ಹಿಂದಿಡುತ್ತೆ. ಹಾಗಂತ ಹುಲಿ ನಮ್ಗೆ ಅಂಜಿ ಹಿಂದಿಟ್ಟಿದೆ ಅಂತನ? ಇಲ್ಲ, ಅದು ಅಟ್ಯಾಕ್ ಮಾಡುವುದಕ್ಕಾಗಿ ಇಡ್ತಾ ಇದೆ ಹಿಂದೆ ಹೆಜ್ಜೆ. ಹಂಗೆ ಡಿಕೆ ಶಿವಕುಮಾರ್ ಒಂದು ವೇಳೆ ಏನಾದ್ರೂ ಮೌನವಾಗಿದ್ದುಕೊಂಡು ಬೇರೆ ಏನಾದ್ರೂ ಪ್ಲಾನ್ ರೂಟ್ ಇಂದ ಬರೋರಾಗಿದ್ರೆ ಕಷ್ಟ ಅಲ್ಲ. ಅದನ್ನೂ ಕೂಡ ಆಲೋಚನೆ ಮಾಡ್ಬೇಕು ಸತೀಶ್ ಜಾರಕಿಹೊಳಿ. ಹಂಗಾಗಿಯೇ ಈಗ ಸತೀಶ್ ಜಾರಕಿಹೊಳಿ ಒಂದಿಷ್ಟು ಯೋಚನೆಗಳನ್ನ ಮಾಡಿ ಹೆಜ್ಜೆ ಇಡಬೇಕಾಗಿದೆ. ಈಗ ಬರೋಬ್ಬರಿ 22 ಶಾಸಕರ ಪ್ರಬಲಶಾಲಿಯನ್ನ ಹೊಂದಿಕೊಂಡಂತಹ ಡಿಕೆ ಶಿವಕುಮಾರ್ ಸ್ವಲ್ಪ ಪೇಜ್ ಏನಾದರೂ ಉಲ್ಟಾ ಮಾಡಿ ಅಲ್ಲಾಡಿಸಿದ್ರೆ, 50ಕ್ಕೇನಾದರೂ ಅದು ಬಂದು ಬಿಟ್ಟರೆ ಕಾಂಗ್ರೆಸ್ ಸರ್ಕಾರ ಧುಬುಕ್ಕಂತ ಬಿದ್ದೋಗುತ್ತೆ. ಆಗ ಕಾಂಗ್ರೆಸ್ ಹೈಕಮಾಂಡ್ ಗುರುವಿಗೂ ಶಿಷ್ಯನಿಗೂ ಮತ್ತೆ ಉಗಿಯೋದಕ್ಕೆ ಶುರು ಮಾಡುತ್ತೆ. ನಿಮ್ಮಿಂದ ಏನವೂ ಸಾಧ್ಯ ಆಗಲಿಲ್ಲ. ಡಿಕೆ ಶಿವಕುಮಾರ್ 50 ಶಾಸಕರನ್ನ ತಗೊಂಡು ಜಂಪ್ ಆದ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸದ್ಯಕ್ಕೆ ನಡೀತಾ ಇರುವಂತಹ ಗುರು ಶಿಷ್ಯ, ಈ ಕಡೆ ರಾವಣ ಅಂತೇಳಿ ಕರೀತಾ ಇರುವಂತದ್ದು ಡಿಕೆ ಶಿವಕುಮಾರ್ ಅವರನ್ನು. ಪ್ರಬಲಶಾಲಿ, ಅನ್ಪ್ರಬಲಶಾಲಿ, ಪ್ರಬಲಶಾಲಿ ಇದ್ದರೂ ಸಹಿತ ಕಷ್ಟ ಕಟ್ಟಿಟ್ಟ ಬುದ್ಧಿ ಡಿಕೆ ಶಿವಕುಮಾರ್ಗೆ. ಏನ್ ಹಾಗಾದ್ರೆ ಡಿಕೆ ಶಿವಕುಮಾರ್ಗೆ ಕಷ್ಟ? ಇಲ್ಲಿದೆ ನೋಡಿ. ಡಿಕೆ ಶಿವಕುಮಾರ್ ಅಂದುಕೊಂಡಂತೆ 50 ಶಾಸಕರನ್ನ ಪಳಗಿಸಿದರು, 50 ಶಾಸಕರನ್ನ ಕರೆದೊಯ್ದರು ಕಷ್ಟ ಕಟ್ಟಿಟ್ಟ ಬುತ್ತಿ. ಹೇಗೆ? 50 ಶಾಸಕರನ್ನ ಕರೆದುಕೊಂಡು ಹೋದರೆ ಈ ಕಡೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಲ್ಲಿರುವ ಸಂಕಟ. ಇಲ್ಲಿ ಮೈತ್ರಿ ಕಟ್ಟಾಗಬೇಕಾಗ್ತದೆ. ಡಿಕೆ ಶಿವಕುಮಾರ್ ಬರಬೇಕಾದ್ರೆ ಮೈತ್ರಿಯನ್ನ ಬಿಡಬೇಕಾದ್ರೆ ಬಿಜೆಪಿ ಅದಕ್ಕೆ ಒಪ್ಪುತ್ತಾ? ಒಪ್ಪೇ ಒಪ್ಪುತ್ತೆ. ಯಾಕೆ ಒಪ್ಪುತ್ತೆ? ಏನಾದ್ರೂ ಬಿಜೆಪಿಗೆ ಮೆಜಾರಿಟಿ ಆಗುವಷ್ಟು ಪ್ರಬಲವಾಗಿ ಶಾಸಕರನ್ನ ಕರೆದುಕೊಂಡು ಬಂದರೆ ಬಿಜೆಪಿ ಬಿಡಲ್ಲ, ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ, ಎಕ್ಸೆಪ್ಟ್ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಕಮಲವನ್ನ ಅರಳಿಸೋಕೆನೆ ಕಾಯ್ತಾ ಇರುತ್ತೆ. ಈಗ ನಿಂತಿರೋದು, ಯುದ್ಧಗಳನ್ನ ಮಾಡ್ಲಿಕ್ಕೆ ನಿಂತ್ಕೊಂಡಿರೋದು ಡಿಕೆ ಶಿವಕುಮಾರ್ ಅವರ ವಿರುದ್ಧ ಪ್ರಬಲವಾಗಿ ನಿಂತ್ಕೊಂಡಿರೋದು ಸತೀಶ್ ಜಾರಕಿಹೊಳಿ. ಹಾಗಾದ್ರೆ ಸತೀಶ್ ಜಾರಕಿಹೊಳಿಯನ್ನು ಮೀರಿ, ಸಿದ್ದರಾಮಯ್ಯರವರನ್ನು ಮೀರಿ ಡಿಕೆ ಶಿವಕುಮಾರ್ ಹೆಜ್ಜೆ ಮುಂದಕ್ಕಿಡಬಹುದಾ ಅನ್ನುವಂಥ ಪ್ರಶ್ನೆ ಮೂಡಿದಾಗ ಇಡಬಹುದು. ಯಾಕೆ? ಇವರಿಬ್ಬರ ಶಕ್ತಿ ಮಾತ್ರ ಇದೆ, ಆದ್ರೆ ಹಣದಲ್ಲಿ ಅಷ್ಟು ಶಕ್ತಿಯವರಲ್ಲ. ಇವರು ಬಹಳ ಶಕ್ತಿಶಾಲಿ. ಯಾರು? ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ. ಇವರು ಬಹಳ ಶಕ್ತಿಶಾಲಿ, ಹಣದಲ್ಲೂ ಶಕ್ತಿಶಾಲಿ. ಆದ್ರೆ ಡಿಕೆ ಶಿವಕುಮಾರ್ ಅವರನ್ನ ಮೀರಿಸುವಷ್ಟು ಹಣದ ಪ್ರಬಲ್ಯತೆ ಇವರಲ್ಲಿಲ್ಲ, ಹಣದ ಪ್ರಾಬಲ್ಯತೆ ಇವರಲ್ಲಿಲ್ಲ. ಹಾಗಾಗಿ ಆ ಹಣದ ಪ್ರಾಬಲ್ಯತೆಯಿಂದ ಅವರನ್ನ ಉಳಿಸಿಕೊಳ್ಳುವ ಸಂಕಟ ಸತೀಶ್ ಜಾರಕಿಹೊಳಿ ಅವರಿಗಿದೆ. ಈ ಇವರಿಬ್ಬರ ಪ್ರಬಲತೆಯನ್ನೂ ಮೀರಿ ಆ ಶಾಸಕರನ್ನ ಹಣದಿಂದಲಾದರೂ ತೆಗೆದುಕೊಳ್ಳುವ ಸಂಕಟ ಡಿಕೆ ಶಿವಕುಮಾರ್ಗಿದೆ. ಇವರಿಬ್ಬರ ಪ್ರಾಬಲ್ಯತೆ ಏನಿದೆಯಲ್ಲ, ಇದನ್ನು ಮೀರಿಸಿ ಹಣವನ್ನ ಇಲ್ಲಿ ಬಳಸಿಕೊಂಡು ಅವರನ್ನ ಕರೆದುಕೊಳ್ತೀನಿ ಅಂದ್ರೂ ಕೂಡ ಕಷ್ಟ ಈ ಕಡೆ ಇವರಿಗಿದೆ. ಹಣದಿಂದ ಶಾಸಕರನ್ನ ಉಳಿಸಿಕೊಳ್ಳುವ ಕಷ್ಟ ಇವರಿಗೂ ಇದೆ. ಯಾಕಂದ್ರೆ ಆಲ್ರೆಡಿ ಕಾಂಗ್ರೆಸ್ನಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾವುದೇ ತಮ್ಮ MLAಗಳಿಗೆ ಏನು ಹೋಗ್ತಾ ಇಲ್ಲ, ಫಂಡ್ಗಳು ಹೋಗ್ತಾ ಇಲ್ಲ.
ಹಣ ರಿಲೀಸ್ ಆಗ್ತಾ ಇಲ್ಲ, ಸಾಕಷ್ಟು ತೊಂದರೆಗಳು ಇದೆ. ಇದರನ್ನ ಕಾಪಾಡಿಕೊಳ್ಳುವುದು ಸತೀಶ್ ಜಾರಕಿಹೊಳಿ ಒಂದು ದೊಡ್ಡ ಚಾಲೆಂಜ್. ಈ ರೀತಿಯಾಗಿಯೇ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಪೈಪೋಟಿ ನಡೆದಿದೆ. ಈಗ ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ತನ್ನ ಪ್ರಬಲತೆಯಿಂದ, ತನ್ನ ಆಶೆ ಆಕಾಂಕ್ಷೆಗಳಿಂದ ಮತ್ತು ತನ್ನ ಉತ್ತಮ ಭಾಷೆಯ ಭಾಷಣಗಳಿಂದ ಶಾಸಕರನ್ನು ಉಳಿಸಿಕೊಳ್ತಾರೋ, ಇಲ್ಲ ಡಿಕೆ ಶಿವಕುಮಾರ್ ತನ್ನ ಪ್ರಬಲತೆಯನ್ನೊಳಗೊಂಡು ಅದರ ಜೊತೆಗೆ ಹಣದ ಪ್ರಬಲತೆಯನ್ನೊಳಗೊಂಡು ಶಾಸಕರನ್ನ ತೆಗೆದುಕೊಂಡು ಜಂಪ್ ಆಗ್ತಾರೆ. ಇದು ನಿಮಗೇನನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನ ನಿಮಗೆ ಪ್ರಸಾರ ಮಾಡಿದ್ದೀನಿ. ಸೊ ಮತ್ತಷ್ಟು ರಾಜಕೀಯ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ.